Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಅಂದಾಗೆ ನಿನ್ನೆ ವೀಡಿಯೋ ಅಪ್ಲೋಡ್ ಮಾಡಿದ್ದಲ್ಲ, ಅದ್ರ ಕಂಟಿನ್ಯೂಷನ್ ವೀಡಿಯೋ ಹಾಕ್ತೀನಿ ಅಂತ ಹೇಳಿದ್ನಲ್ಲ, ಸೊ ಅದ್ರ ಕಂಟಿನ್ಯೂಷನ್ ವ್ಲಾಗ್ನ ಹಾಕ್ತಾಯಿದ್ದೀನಿ. ಸೊ ನಾನು ನಮ್ಮನೇಲಿ ಊಟ ಮಾಡಲಿಲ್ಲ, ನಮ್ಮ ಆಂಟಿ ಮನೆಗೆ ಹೋಗಿ ಮೀನು ಸಾರು ಸ್ವಲ್ಪ ಮುದ್ದೆ ಇಟ್ಕೊಂಡು ಊಟ ಮಾಡಿಬಿಟ್ಟು ನಾನು ನಮ್ಮ ಮನೆಯವರು ಕೂಡ ನಮ್ಮ ಮನೆಗೆ ಬಂದ್ವಿ. ಟೈಮ್ 10:30 11 ಗಂಟೆ ಆಗಿತ್ತು.
ಎಣ್ಣೆ ಕುಡಿಯೋ ಬದಲು ಟೀ ಕುಡಿತಾರೆ ಅಂತ ಹೇಳಿ ಅಂತ.
ಎಲ್ಲ
ಅಪ್ಪ, ಸುಮ್ಮನೆ ಗುಂಡಿ ಹಾಕಿಲ್ಲ ನಾನು.
ನೀನ್ ಹೆಂಗ್ ಮಾಡ್ಕೆ ಹಾಕೊಂಡಿದ್ದೆ?
ಫೇಲ್ ಆಯ್ತು.
ಇಲ್ಲ, ಇದಾಗಿದೆ ಆಗ್ಲೇ.
ಇಲ್ಲ, ಅಲ್ಲಿ ಒಂದು ಸ್ವಲ್ಪ ಮುಂದೆ ಬನ್ನಿ.
ಅದಕ್ಕೆ.
ಚೇರ್ಸ್ ಮಾಡ್ರಿ, ಚೇರ್ಸ್ ಮಾಡ್ರಿ.
ತ್ರಿವೇಣಿ, ಚಿಯರ್ಸ್.
ಅವಾಗ್ಲೇ ಹೇಳಿ. ಏ ಬಾವಾ.
ಇಲ್ಲಿ ಕುಡಿಯತ್ತೆ ಕುಡಿಯ ಸಾಕು, ನಾವು ಅಷ್ಟೇ ಕುಡಿಯ, ಟೀ ಕುಡಿಯಲ್ಲ ನಾವು.
ರೂಪಮ್ಮ, ಟೀ ಕುಡಿ ರೂಪಮ್ಮ. ಅದೇಮ್ಮ, ಟೀ ಕುಡಿಯಮ್ಮ.
ನಾನು
ಜ್ಯೂಸ್ ತರ ತೋರಿಸ್ಲಾ?
200 ಕೊಡ್ತಾನೆ ಹೋಗ, 200 ಕೊಡ್ತಾನೆ ಹೋಗ.
ಒಂದ್ ಗಂಟೆ ರಾತ್ರಿ ತೆಗಿತಾನ.
ಸಾಗರಲ್ಲ ದೇವರನ್ನ ನಾ ಬರ್ಬೇಕಂತ ತೆಗ್ದಿದ್ದ.
ನೀನೇ ಎಷ್ಟೊತ್ತಿಗೆ ಬಂದಿದ್ದೆ?
12 ಕಾಲಲ್ಲಿ. ಏ, ಟೀ ಕೊಡು.
ಇನ್ನು ರಾತ್ರಿ ಮಲಗೋ ಅಷ್ಟೊತ್ತಿಗೆ 1:30 ಏನೋ ಆಗೋಯ್ತು. ಸೊ ಮಲ್ಕೊಂಡು ಬೆಳಗ್ಗೆ ಎದ್ದು ಊರಿಗೆ ಹೊರಡ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ ಬಬ್ಬಿ ಸ್ಕೂಲ್ ಇದೆಯಲ್ಲ, ಸ್ಕೂಲ್ ಟೈಮಿಂಗ್ಸು ಅಷ್ಟೊತ್ತಿಗೆ ಹೋಗೋಣ ಅಂತ ಹೇಳಿ ಹೊರಡ್ತಿದ್ದೀವಿ. ಸೊ ಮಿಕ್ಕಿರೋ ಸಾಂಬಾರನ್ನೆಲ್ಲ ತುಂಬ್ಕೊಂಡು ನಮ್ಮ ಪಾಲಿಂದ ಕೊಟ್ಬಿಡು ನಮಗೆ ಅಂತ ಹೇಳ್ತಾ ನಮ್ಮ ಅಮ್ಮನ ಹತ್ರ ಇಸ್ಕೊಂಡು ಬ್ಯಾಗಿಗೆಲ್ಲ ಪ್ಯಾಕ್ ಮಾಡ್ಕೊಂಡು ಹೊರಟ್ವಿ. ಇನ್ನು ಬರ್ತಾ ರೋಡಲ್ಲಿ ನಮ್ಮದು ಪೆಟ್ರೋಲ್ ಖಾಲಿ ಆಗೋಯ್ತು. ಸೊ ಏನಪ್ಪ ಮಾಡೋದು ಅಂತ ಹೇಳಿ ಅಂದ್ಕೊಳ್ತಾ ಇದ್ವಿ. ಪಾಪ ಯಾರೋ ಮಹಾನುಭಾವ, ಪೆಟ್ರೋಲ್ ಖಾಲಿಯಾಗಿದೆ ಇರಿ ನಾನು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೊಟ್ಟರು. ಪಾಪ ದೇವ್ರು ಒಳ್ಳೇದು ಮಾಡಲಿ ಅವರಿಗೆ. ಆಮೇಲೆ ನಾವು ಸ್ವಲ್ಪ ನಿಯರ್ ಬೈ ಬಂದುಬಿಟ್ಟು ಪೆಟ್ರೋಲ್ ಹಾಕ್ಸ್ಕೊಂಡು ಬಂದ್ವಿ. ಪಾಪ ಅಲ್ಲಿವರೆಗೂ ಪೆಟ್ರೋಲ್ನ ಕೊಟ್ಟರು. ಇನ್ನು ಊರಿಂದ ಬಂದು ಅವಳನ್ನು ಕೂಡ ಟೈಮ್ ಆಗುತ್ತೆ, ರೆಡಿ ಮಾಡಬೇಕಲ್ಲ ಅಂತ ಹೇಳಿ ರೆಡಿ ಮಾಡ್ತಿದ್ದೀವಿ. ಇನ್ನು ಹೋಟೆಲಿಂದ ಇಡ್ಲಿ ತಗೊಂಬಂದಿದ್ವಿ. ನಾನು ರೆಗ್ಯುಲರಾಗಿ ಊರಿಂದ ಬಂತು ಅಂತ ಅಂದರೆ ಹೋಟೆಲಿಂದ ಇಡ್ಲಿ ಪಲಾವ್ ಏನಾದ್ರು ತಂದ್ಬಿಟ್ಟು ಅವಳಿಗೆ ಬಾಕ್ಸಿಗೆ ಹಾಕ್ಕೊಟ್ಟು ಬಬ್ಲುಗೂ ಕೂಡ ಅದನ್ನೇ ತಿನ್ನಿಸ್ಬಿಟ್ಟು ಮಿಕ್ಕಿರೋ ಕೆಲಸನ ನಾವು ಮಾಡ್ಕೊಂಡು ಆಮೇಲೆ ನಾನು ಬೇರೆ ಏನಾದರೂ ತಿಂಡಿನ ಮಾಡ್ಕೊಂಡು ತಿಂತಿದ್ವಿ. ಸೊ ಇವತ್ತು ಕೂಡ ಅದೇ ರೀತಿ ಆಯಿತು. ಅವಳಿಗೆ ಟಿಫನಿಗೆ ಇಡ್ಲಿ ತಂದು ಬಾಕ್ಸಿಗೆ ಹಾಕಿ ಅವಳು ಸ್ಕೂಲಿಗೆಲ್ಲ ರೆಡಿ ಮಾಡಿ ಕಳಿಸ್ಬೇಕಲ್ಲ ಬೇಗ, ವ್ಯಾನ್ ಬರೋ ಅಷ್ಟೊತ್ತಿಗೆ, ಇಲ್ಲಾಂದರೆ ನಮ್ಮ ಮನೆಯವರೇ ಬಿಟ್ಟು ಬರಬೇಕಾಗುತ್ತೆ ಅಂತ ಹೇಳಿ ಪಟ್ ಪಟ್ ಅಂತ ಹೇಳಿ ಕಳಿಸ್ಬಿಡ್ತೀವಿ. ಇನ್ನು ಪಾಪ ಅವ್ರ ಬೈಕ್ನವ್ರ ಬಗ್ಗೆ ಹೇಳೋದಾಯಿತು ಅಂತಂದರೆ ನಿಜಕ್ಕೂ ಈ ಕಾಲದಲ್ಲೂ ಈ ಥರದವ್ರು ಇದ್ದಾರೆ ಅನ್ನೋದು ಒಂಥರ ಅನಿಸ್ಬಿಡುತ್ತೆ. ಯಾಕೆ ಅಂತ ಅಂದರೆ ಪೆಟ್ರೋಲ್ ಗಾಡಿ ಖಾಲಿಯಾಗಿ ನಾವೇನಾದ್ರು ನೂಕೊಂಡು ಹೋಗ್ತಿದ್ರೆ ಕೆಲವರು ಕೇಳೋರು ಕೂಡ ದಿಕ್ಕಿರೋದಿಲ್ಲ. ಅಂಥದ್ರಲ್ಲಿ ಪಾಪ ಯಾರೋ ಇವರು ಕೇಳಿಬಿಟ್ಟು ಮಕ್ಕಳನ್ನ ಬ್ಯಾಗೆಲ್ಲ ಇಟ್ಕೊಂಡಿದ್ವಲ್ಲ ಕೇಳಿ ಯಾಕೆ ಪೆಟ್ರೋಲ್ ಖಾಲಿಯಾಗಿದೆ ಅಂತ ಕೇಳಿದ್ರು. ಹೌದು ಅಣ್ಣ ಅಂತ ಅನ್ನೋ ಹೊತ್ತಿಗೆ ಬನ್ನಿ ನಾನು ಪೆಟ್ರೋಲ್ ಕೊಡ್ತೀನಿ, ಮುಂದೆ ಅಂಗಡಿಗಳಿದೆ ಅಲ್ಲಿ ತಗೊಂಡು ಹೋಗ್ತೀರಂತೆ, ಸ್ವಲ್ಪ ಪೆಟ್ರೋಲ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಪೆಟ್ರೋಲ್ ತೆಕ್ಕೊಟ್ರು. ಅಟ್ ಎ ಟೈಮಿಗೆ ನಾವು ಖಾಲಿ ಆಗ್ತಾ ಇದ್ದಂಗೆ ಹಿಂದ್ಗಡೆಯಿಂದ ಬಂದ್ರಲ್ಲ, ಅವರೇ ಸ್ಟಾಪ್ ಮಾಡಿ ಕೇಳಿ ಕೊಟ್ಟರು. ಸೊ ಖುಷಿ ಆಯಿತು, ಪಾಪ ಒಳ್ಳೆಯದಾಗಲಿ.
ನೋಡಿ, ನಾವು ಯಾರಿಗಾರ ಒಬ್ಬರಿಗೆ ಹೆಲ್ಪ್ ಮಾಡಿದ್ರೆ ಅಂತಂದರೆ ನಮಗೆ ಇನ್ನೊಬ್ಬರ ರೂಪದಲ್ಲಿ ದೇವ್ರು ಖಂಡಿತ ಹೆಲ್ಪ್ ಮಾಡ್ತಾನೆ. ಅದಕ್ಕೆ ಇದೊಂದು ಸಾಕ್ಷಿ ಅಂತಲೇ ಹೇಳ್ಬೋದು. ಆ ಕಡೆಗೂ ಹೋಗೋಕ್ಕೆ ದೂರ ಆಗುತ್ತೆ ನಮಗೆ, ಈ ಕಡೆಗೂ ಬರೋಕ್ಕೂ ದೂರ ಆಗೋದು. ಸೊ ಸೆಂಟ್ರಲ್ಲಿ ನಾವು ನಿಂತ್ಕೊಂಡಿದ್ವಿ. ಬಟ್ ಹೆಂಗೆ ಖಾಲಿ ಆಯಿತು ಅನ್ನೋದು ಗೊತ್ತಿಲ್ಲ. ನಾವು ರೆಗ್ಯುಲರಾಗಿ ನಮ್ಮ ಮನೆಯವ್ರು ಎಷ್ಟು ಹಾಕ್ಸ್ಕೊತಾರೆ ಅಷ್ಟು ಹಾಕ್ಸ್ಕೊಂಡು ಹೋಗ್ತಾರೆ. ಬಟ್ ಯಾಕೆ ಹೋಗುತ್ತೋ, ಹುಡುಗರೆಲ್ಲ ತಗೊಂಡೋಗಿರ್ಬೇಕು ಬೈಕ್ನ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಅಯ್ಯೋ ಎಂತಪ್ಪ ಮಾಡೋದು, ಆ ಕಡೆಗೆ ಹೋಗೋಕ್ಕೂ ಆಗಲ್ಲ, ಈ ಕಡೆಗೆ ಬರೋಕ್ಕೂ ಆಗಲ್ಲ, ಮಧ್ಯದಲ್ಲಿ ನಿಂತ್ಕೊಬಿಟ್ಟವಲ್ಲ ಅಂತ ಹೇಳ್ಬಿಟ್ಟು ಹಾಗೂ ನಮ್ಮ ಮನೆಯವರು ಪಾಪ ಇನ್ನೇನು ಮಾಡೋದು ತಳ್ಳೋಣ ನಡಿ ಅಂತ ಅಂತಿದ್ರು. ಅಷ್ಟೊತ್ತಿಗೆ ಹಿಂದ್ಗಡೆಯಿಂದ ಬಂದು ಆ ಥರ ಮಾಡಿ ಪಾಪ ಕೊಟ್ಟರು. ಖುಷಿ ಆಯಿತು, ದೇವ್ರು ಒಳ್ಳೇದು ಮಾಡಲಿ. ನಾವು ಒಬ್ಬರಿಗೆ ಹೆಲ್ಪ್ ಮಾಡಿದ್ರೆ ನಮಗೆ ಯಾವ್ದಾದ್ರು ರೂಪದಲ್ಲಿ ಹೆಲ್ಪ್ ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ಇದೊಂದು ಬೆಸ್ಟು ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ಸೊ ನೀವು ಕೂಡ ಅಷ್ಟೇ, ಯಾರು ಒಬ್ಬರು ಕಷ್ಟದಲ್ಲಿತ್ತು ಅಂತ ಅಂದಾಗ ಅವರಿಗೆ ಒಂದು ಸಲ ಹೆಲ್ಪ್ ಮಾಡಿ, ಅದು ನಿಮಗೆ ರಿಟರ್ನ್ ಬ್ಯಾಕ್ ಆಗೇ ಆಗುತ್ತೆ. ಯಾವಾಗ ಅನ್ನೋದು ಗೊತ್ತಿರಲ್ಲ, ಬಟ್ ಡೆಫಿನೆಟ್ಲಿ ನಿಮಗೆ ಅದು ರಿಟರ್ನ್ ಸಿಕ್ಕೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ನಮ್ಮ ಮನೆಯವ್ರು ಕೂಡ ಹೇಳ್ತಿದ್ರು, ಲಾಸ್ಟ್ ಟೈಮು ಹಿಂಗೆ ಯಾರೋ ಸಕ್ರಪಟ್ಟಣದಿಂದ ಒಂಚೂರು ಮುಂದೆ ಬಂದು ಪೆಟ್ರೋಲ್ ಖಾಲಿ ಆಯಿತು, ಆಲೇ ಒಂದು 7:30 8 ಗಂಟೆ ಏನೋ ಆಗಿತ್ತು ರಾತ್ರಿ. ಆವಾಗ ನಮ್ಮ ಮನೆಯವರು ಟೂಯಿಂಗ್ ಮಾಡ್ಕೊಂಡು ಬರ್ತಾರಲ್ಲ, ಆ ರೀತಿ ಮಾಡ್ಕೊಂಡು ನಾನು ಬಾಣೂರು ತನಕ ಬಿಟ್ಟೆ ಅಂತ ಹೇಳ್ತಿದ್ರು. ಸೊ ಹಂಗಾಗಿ ಏನೋ ಯಾರಿಗೋ ಒಂದು ರೂಪದಲ್ಲಿ ಹೆಲ್ಪ್ ಮಾಡಿದ್ರೆ ಅದು ನಮ್ಮನ್ನು ತಲೆ ಕಾಯುತ್ತೆ ಅಂತ ಹೇಳ್ತಾರಲ್ಲ, ಅದೊಂದು ಬೆಸ್ಟ್ ಅಂತಲೇ ಹೇಳ್ಬೋದು ಎಕ್ಸಾಂಪಲ್ಲು. ಸೊ ಇನ್ನು ನನ್ನ ಮಗಳಿಗೂ ಕೂಡ ಬೇಗ ಬೇಗ ತಿಂಡಿ ತಿನ್ನಿಸಿ ರೆಡಿ ಮಾಡಬೇಕಾಗಿತ್ತು. ಪಾಪ ಸ್ಕೂಲ್ ಬೇರೆ ಇತ್ತಲ್ಲ, ವ್ಯಾನ್ ಹೋಗೋ ಅಷ್ಟೊತ್ತಿಗೆ ನಾವು ರೆಡಿ ಮಾಡಿ ಕಳಿಸ್ಬಿಟ್ರೆ ಸಾಕು ಅನ್ನಂಗೆ ಆಗ್ಬಿಡುತ್ತೆ. ಎಲ್ಲಾರು ಬಂದರೆ ನಿಜಕ್ಕೂ ಬೆಳಗ್ಗೆ ಹೊತ್ತು ಎದ್ದು ಬರೋದು ಒಂಥರ ಹಿಂಸೆ ಆಯಿತು ಅಂತ ಅಂದರೆ, ಇನ್ನು ಬಂದು ಪಟ ಪಟ ಅಂತ ಹೇಳ್ಬಿಟ್ಟು ಅವಳನ್ನ ರೆಡಿ ಮಾಡೋದು ಇನ್ನೊಂಥರ ಒಂಥರ ಹಿಂಸೆ ಅನ್ನಿಸ್ಬಿಡುತ್ತೆ. ಪಾಪ ಅದಕ್ಕೂ ನಿದ್ದೆ ಸಾಕಾಗಿರಲ್ಲ, ಏನೂ ಇಲ್ಲ. ಅದಕ್ಕೆ ನಾವು ಎಷ್ಟೋ ಸಲ ಅನ್ಕೋತೀವಿ ಮುಗಿಸ್ಕೊಂಡು ಸಂಜೆನೇ ಬರೋಣ ಅಂಥೇಳಿ, ಬಟ್ ಆಗೋದೇ ಇಲ್ಲ. ಕೆಲವೊಂದು ಸಲ ಪಾಪ ಅವು ನಿದ್ದೆಗಣ್ಣಲ್ಲೇ ಇರ್ತವೆ ಮಕ್ಳುಗಳು, ಇಬ್ಬರೂ ಅಷ್ಟೇ, ಇಬ್ಬರೂ ಕೂಡ ಎದ್ದಾಳಿ ಅಂದ ತಕ್ಷಣ ಎದ್ದು ಬಿಡ್ತಾರೆ. ಅದರಲ್ಲಿ ಏನು ಹೇಳ್ಕೊಳ್ಳೋಷ್ಟು ಮಾತಿಲ್ಲ ಪಾಪ. ನಿದ್ದೆಗಣ್ಣಲ್ಲಿ ಎದ್ದು ರೆಡಿಯಾಗಿ ಕುತ್ಕೊಂಬಿಡ್ತಾರೆ ಬೈಕಿಗೆ. ಆ ಚಳೀಲಿ ಮತ್ತು ಆ ಇದರಲ್ಲಿ ಬರೋದು ಹಿಂಸೆ ಅನ್ನಿಸ್ಬಿಡುತ್ತೆ. ಈ ಟೈಮಲ್ಲಾದರೆ ಓಕೆ, ಇನ್ನೇನು ಸಮ್ಮರ್ ಸ್ಟಾರ್ಟ್ ಆಯ್ತಲ್ಲ, ಸೊ ಏನಂತ ಅನಿಸಲ್ಲ. ಆ ಚಳಿಗಾಲದಲ್ಲೆಲ್ಲ ಎದ್ಬಿಟ್ಟು ಬರ್ತಾಯಿದ್ವಲ್ಲ, ಯಪ್ಪಾ ದೇವರೇ ಅನ್ನಿಸ್ಬಿಡೋದು. ಈ ಸಲ ಹೋಗಿದ್ದು ಕಡಿಮೆನೇ ಆದ್ರೂ ಒಂದು 2-3 ಸಲ ನಿಜವಾಗ್ಲೂ ಬೆಳಗ್ಗೆನೇ ಬೇಗ ಎದ್ದು ಬಂದ್ಬಿಟ್ವಾ. ಹಂಗಾಗಿ ಕೈಯೆಲ್ಲ ಹಂಗೆ ಸ್ಟ್ರಕ್ ಆದಂಗೆ ಆಗ್ಬಿಟ್ಟಿದ್ವು. ಇನ್ನು ನಮ್ಮ ಬಸ್ಸಿಗೆ ಬರೋಕ್ಕೆ ಏನು ಪ್ರಾಬ್ಲಮ್ ಅಂತಂದರೆ, ಇನ್ ಟೈಮಿಗೆ ಕ್ಯಾಚ್ ಆಗೋಕ್ಕಾಗಲ್ಲ ಬಸ್ನ. ಸೊ ಟೈಮಿಂಗ್ಸು ನಮಗೆ ಡಿಲೇ ಆಗಿಬಿಡುತ್ತೆ. ಹಾಗಾಗಿ ನಾವು ಬೈಕಲ್ಲೇ ಹೋಗಿ ಬೈಕಲ್ಲೇ ಬಂದುಬಿಡ್ತೀವಿ. ಬೈಕಲ್ಲಾದರೆ ಬೆಸ್ಟ್ ಇರುತ್ತೆ, ಇನ್ ಟೈಮಿಗೆ ನಾವು ಪಟ್ಟನಂಗೆ ಬಂದುಬಿಡ್ಬೋದು. ಸೊ ಹಂಗಾಗಿ ಬೈಕಲ್ಲೇ ಬಂದ್ವಿ. ಇನ್ನು ನನ್ನ ಮಗಳು ಕೂಡ ರೆಡಿ ಆಗುತ್ತೈತೆ ಪಾಪ. ಇನ್ನೇನು ಸ್ನಾನ ಮಾಡೋಕ್ಕಾಗೋದಿಲ್ಲ, ಯಾಕೆಂದರೆ ಟೈಮ್ ಆಗಿತ್ತು ಆಲ್ರೆಡಿ. ಸೊ ನಾವು ಅಲ್ಲಿಂದ ಹೊರಟಾಗ್ಲೇ 7:30 ಆಗೋಯಿತು. ನಾವು ರೆಗ್ಯುಲರಾಗಿ ಒಂದು 6:30 7 ಗಂಟೆಗೆ ಹೊರಟ್ರೆ ಒಂದು 8:30 ಅಷ್ಟೊತ್ತಿಗೆ ಇಲ್ಲೇ ಇರ್ತಿದ್ವಿ. ಬಟ್ ಇವತ್ತು ಸ್ವಲ್ಪ 7:30 ಆಯಿತು ಹೊರಡದೆ. ಹಂಗಾಗಿ ಸ್ನಾನ ಬೇಡಮ್ಮ, ಬಂದು ಮಾಡ್ಕೊಳ್ಳುವಂತೆ ಹೋಗು ಅಂತ ಹೇಳ್ಬಿಟ್ಟು ಹಂಗೆ ಹೊರಡ್ತಿದ್ದಾಳೆ. ಹಂಗೆ ಯೂನಿಫಾರ್ಮ್ ಹಾಕ್ಕೊತ ಇದ್ದಾಳೆ. ಇನ್ನು ನಾನು ಮಿಕ್ಕಿರೋ ಕೆಲಸನೆಲ್ಲ ಮಾಡಿಕೊಟ್ರೆ ನಮ್ಮ ಮನೆಯವರು ಅವಳ ಲಂಚ್ ಬಾಕ್ಸಿಗೆಲ್ಲ ಹಾಕ್ಬಿಟ್ಟು ಪ್ಯಾಕ್ ಮಾಡ್ತಾರೆ. ಆಮೇಲೆ ನಾನು ತಲೆ ಎಲ್ಲ ಬಾಚ್ಬಿಟ್ಟು ಸಾಕ್ಸು ಶೂ ಎಲ್ಲ ಹಾಕ್ಬಿಡ್ತೀನಿ, ಟೈಮ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು. ಬಾಕಿ ಟೈಮಲ್ಲಿ ಅವಳೇ ಮಾಡ್ಕೊತಾಳೆ. ಬಟ್ ಈ ಥರ ಟೈಮ್ ಆಗಿದ್ದರಿಂದ ಒಂಚೂರು ಹೆಲ್ಪ್ ಮಾಡಿದ್ರೆ ಬೇಗನೆ ಮಾಡ್ಕೊಂಬಿಡ್ತಾಳೆ ಪಾಪ. ಅದು ಅಷ್ಟೇ, ಒಂಚೂರು ಹಠ ಮಾಡಲ್ಲ. ಎಲ್ಲಾರು ಹೋಗಿ ಬಂತು ಅಂದರೆ ಕೆಲವು ಮಕ್ಕಳು ಅಪ್ಪ ದೇವರೇ, ಅವರನ್ನು ಸ್ಕೂಲಿಗೆ ಕಳ್ಸೋತಿಗೆ ಸಾಕು ಸಾಕಾಗೋಗುತ್ತೆ. ಬಟ್ ಇವಳು ಮಾತ್ರ ಆ ಥರ ಅಲ್ಲ. ಎಷ್ಟೇ ನಿದ್ದೆಗಣ್ಣಲ್ಲಿದ್ದರೂ ಹೊರಡಮ್ಮ ಅಂದ ತಕ್ಷಣವೇ ಹೊರಟ್ಬಿಡ್ತಾಳೆ. ಆ್ಯಂಡ್ ಅಲ್ಲಿಂದ ಬಂದ ತಕ್ಷಣವೇ ಪಾಪ ಒಂಚೂರು ಬೇಜಾರು ಮಾಡ್ಕೊಂಡ್ದಲ್ಲೇ ಹೊರಟ್ಬಿಡುತ್ತೆ. ಕೆಲವು ಮಕ್ಕಳು ಅತ್ತೆಳಿತಾವೆ, ಯಪ್ಪ ದೇವರೇ ಹೋಗ್ಬೇಕಾ ಹೋಗ್ಬೇಕಾ ಅಂತ. ಬಟ್ ಇವಳು ಹಂಗಲ್ಲ, ಹೋಗ್ಬಿಡುತ್ತೆ ಪಾಪ. ನಾವೇನೇ ಎಷ್ಟು ಗಂಟೆಗೆ ಎದ್ದೇಳ್ಸಿದ್ರೂ ಕೂಡ ಕಣ್ಣು ಬಿಟ್ಬಿಟ್ಟು ಅಮ್ಮ ಹೊರಡ್ಬೇಕಾ ಅಂತ ಕೇಳಿ ಎದ್ದೇಳ್ತಾಳೆ. ಅದರಲ್ಲಿ ಖುಷಿಯಾಗುತ್ತೆ. ಇನ್ನು ಅವಳನ್ನು ಕೂಡ ಬಿಟ್ಬಿಟ್ಟು ನಾನು ಮಿಕ್ಕಿರೋ ಕೆಲಸನೆಲ್ಲ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡಿದೆ. ಇನ್ನು ಊರಿಂದ ನಮ್ಮ ಮನೇಲಿ ಮೀನನ್ನು ತರಿಸಿದ್ರು, ಒಂದೇ ಒಂದು ತರಿಸಿದ್ರು ಅಷ್ಟೇ. 1 kg 700 gram ಏನೋ ಇತ್ತು ಅಷ್ಟೇ, ಫ್ರೆಶ್ ಮೀನಲ್ವ ಅಂತ ಹೇಳಿ ತರಿಸಿದ್ರು. ಅದನ್ನೆಲ್ಲ ನೀಟಾಗಿ ನಮ್ಮ ಮನೆಯವರೆಲ್ಲ ಕ್ಲೀನ್ ಮಾಡಿದ್ರು, ಹಂಗೆ ಕೊಟ್ಟು ಕಳಿಸಿದ್ರು. ಸೊ ಊರಿಂದ ಹಾಗಾಗಿ ಅದನ್ನೆಲ್ಲ ಸಾಂಬಾರು ಮಾಡಿಬಿಟ್ಟು ಇಟ್ಟೆ. ಇನ್ನು ಊರಿಂದ ಅಮ್ಮನೂ ಎಲ್ಲ ಕೊಟ್ಟು ಕಳಿಸಿತ್ತಲ್ಲ, ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ, ಕಾಳು ಗೊಜ್ಜು ಎಲ್ಲ ಅದು ಇತ್ತು. ಬಟ್ ನಂಗೆ ಮೀನು ಸಾರು ಅಂದರೆ ಸ್ವಲ್ಪ ಫೇವರ್ ಅಂತಲೇ ಹೇಳ್ಬೋದು. ಹಾಗಾಗಿ ಮೀನು ಸಾಂಬಾರನ್ನ ಮಾಡಿದೆ. ಇನ್ನು ಅಲ್ಲಿ ಎಲ್ಲರೂ ನೋಡಂಗೆ ಹಿಡ್ದಿರ್ತಾರಲ್ಲ ಅಂತ ಹೇಳ್ಬಿಟ್ಟು ಇದೊಂದು ಸಣ್ಣ ಪದ್ಧತಿ ಅಂತಲೇ ಹೇಳ್ಬೋದು. ಸೊ ಚಾಕು ಇಕ್ಕೋದು, ಆಮೇಲೆ 3 ಸತಿ ಹಿಂಗೆ ಉಳಿಸ್ಬಿಟ್ಟು ಚಾಕನ್ನು ಕೂಡ ಇಟ್ಟಾಯಿತು. ಇನ್ನು ನೋಡಿ, ಅಲ್ಲಿಂದ ಕೊಟ್ಟು ಕಳಿಸಿರೋ ಚಿಕನ್ ಫ್ರೈ ಮತ್ತು ಕಾಳು ಗೊಜ್ಜು ಮತ್ತು ಸಾಂಬಾರು ಕೂಡ, ಮಟನ್ ಸಾರು ಕೂಡ ತುಂಬ ಚೆನ್ನಾಗಿತ್ತು. ಸೊ ನಮ್ಮ ಮನೆಯವ್ರಿಗೂ ಮಟನ್ ಸಾಂಬಾರನ್ನ ಹಾಕ್ಕೊಟ್ಟೆ. ನಾನು ಮೀನೆಲ್ಲ ಹಾಕ್ಕೊಂಡು ಊಟ ಮಾಡ್ತಾ ಇದ್ದೀವಿ. ನಾನು ಸ್ವಲ್ಪ ಮಟನ್ ಸಾಂಬಾರನ್ನೇ ಹಾಕ್ಕೊಂಡೆ, ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು. ಅವತ್ತಿನ ವ್ಲಾಗ್ ಇಷ್ಟೇ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.